ಸಂತೋಷವೇ ಉಡುಗೊರೆಯು. ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ.
ಇವತ್ತು ಟ್ವೆಂಟಿ ಫಸ್ಟ್ ನೈಟ್ ಹತ್ತು ಗಂಟೆ ಆಗದ. ನಾವು ಇವತ್ತು ಊರಿಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡೇವಿ. ಟ್ವೆಂಟಿ ಸೆಕೆಂಡ್ಗೆ ನನ್ನ ಬರ್ತಡೇ. ಸೊ ಟ್ವೆಂಟಿ ಸೆಕೆಂಡಿಗೆ ನಾವು ಇರಂಗಿಲ್ಲ ಬೆಲ್ಗಮ್ ಒಳಗೆ ಅನ್ನಂತಲೇ ಊರಿಗೆ ಹೊಂಟೇವಿ ಅಂದ್ಕೂಡಲೇ ತಮ್ಮಮ್ಮ ಸಂಜೀವಿನಿ ನಮ್ಗೆ ಒಂಚೂರು ಗೊತ್ತೇ ಇಲ್ಲ. ಆ ಥರ ಸರ್ಪ್ರೈಸ್ ಆಗಿ ಕೇಕ್ ತೊಗೊಂಡು ಬಂದು ಇನ್ನೇನು ಐದು ನಿಮಿಷ ಇತ್ತು ಊರಿಗೆ ಹೋಗ್ಲಿಕ್ಕೆ, ಏನು ಹೊರಡತ್ತೇವಿ, ಅವಾಗ ಕೇಕ್ ತೊಗೊಂಬಂದು ಒಂದು ಸರ್ಪ್ರೈಸ್ ಕೊಟ್ಟರು. ಕರೆನ ಭಾಳ ಖುಷಿ ಆಯಿತು. ಸೊ ಈ ಸಲ ನಂದು ಏನು ಬರ್ಡೇ ಇತ್ತಲ್ಲ, ಹೆವಿ ನನ್ನ ಗ್ರ್ಯಾಂಡ್ ಆ್ಯಂಡ್ ಎಲ್ಲರ ಜೊತೆ ಆಯ್ತಲ್ಲ, ನಂಗೆ ಭಾಳ ಖುಷಿ ಆಯಿತು. ಸೊ ಎಲ್ಲ ಕಡೆ ನಂಗೆ ಬರೀ ಸರ್ಪ್ರೈಸನ್ನು ಸಿಗಾಕತ್ತಿದ್ದು ಈ ಸಲ. ಸೊ ತಮ್ಮಮ್ಮ ಸಂಜೀವಿನಿ ಇಲ್ಲಿ ಮನೆಯೊಳಗೆ ಸರ್ಪ್ರೈಸ್ ಕೊಟ್ಟರು. ಆಮೇಲೆ ಅಣ್ಣ ಅಂತೂ ಊರೊಳಗಿನ ದೊಡ್ಡ ಸರ್ಪ್ರೈಸ ಕೊಟ್ಟ. ಸೊ ಫೈವ್ ಮಿನಿಟ್ಸ್ ಅಷ್ಟೇ ಉಳ್ದಿತ್ತು ಊರಿಗೆ ಹೋಗ್ಲಿಕ್ಕೆ. ಆಲ್ರೆಡಿ ಹತ್ತುವರೆ ಏನು ಹತ್ತು ಗಂಟೆ ಆಗಿತ್ತು ಅನ್ನಂತಲೇ ಫಾಸ್ಟಾಗಿ ಕೇಕ್ ಕಟಿಂಗ್ ಮುಗಿಸಿದ್ವಿ.
So hello friends, welcome to Agastya's vlog. ರಾತ್ರಿ ನಾವು ನಾಲ್ಕು ಗಂಟೆಯಲ್ಲಿ ಮಲ್ಕೊಂಡ್ವಿ, ಈಗ ಎದ್ವಿ. ಸುಜಾತ ಹಾಯ್ ಮಾಡ.
Hi, good morning.
Good morning. ಇವ್ರ ರವಿ ರವಿ ಬಾಬಾ, ನಮ್ಮ ರಾಧಿಕಾ. ಸೊ ನಾವು ಊರಿಗೆ ಬಂದೇವಿ. ಯಾಕ ಒಂದು ಈಟ ಹಿಡಿಬೇಕಲ್ವ? ಸರಿಯಾ ನೋಡು, ಹಿಡೋದಿಲ್ಲ ನೋಡು.
ಇದೇನ್ ಎತ್ಬೇಡ ಎತ್ತ ಬೇ ಹಿಡಿ, ಹಂಗ್ಯಾಕ್ ಮಾಡ್ತಿ ಅಕ್ಕ? ಹಿಡಿಲ್ಲ.
ಸೊ ಇದು ನಮ್ಮ ಹಳ್ಳಿ ಮನಿ. ಇಲ್ಲಿ ಒಬ್ರು ಕಸ ಗುಡಿ ಅಂತಾರು, ಒಬ್ರು ನೀರೊಳಗೆ ರಂಗೋಲಿ ತೆಗಿತಾರು. ಚಂದಮ ಮಾಡ್ರಿ. ಎಷ್ಟೆಷ್ಟು ತೆಗಿತನ್ಗಪ್ಪ. ಸೊ ನಮ್ಮ ಊರಾಗ ಮಸ್ತ್ ಮಳಿ ಬರ್ಲಿಕತ್ತದ. ಒಳಗಡೆ ನಮ್ಮ ಮಮ್ಮಿ ಇವರೆಲ್ಲ ಹೋಳಿಗೆ ಮಾಡ್ಕೊ ಕೂತಾರು. ಇಲ್ಲಿ ಮಳ್ಯಾಗ ನಮ್ಮ ಅಗ್ಗು ನೆನ್ಕೋತ ಕೂತಾನು. ಈಗ ಈಗ ಬರಾತೈತಿ. ಬಾಯ್ ಹೋಗುನು ಅಗ್ಗು. ಇದು ಹಳ್ಳಿ ಮನಿ ಇಷ್ಟ ಆತ್ ನಿನಗ? ಬೆಲ್ಗಮ್ ಮನಿ ಇಷ್ಟನೋ ಇದಿಷ್ಟನೋ? ಇದೇ ಇಷ್ಟ. ಕ್ಯೂಟಿ. ಇವಂಗ ಆಟ ಆಡಕ್ ಸಿಗ್ಲಿಕತ್ತದ ಹುಡುಗರ್ಗೆ, ಅದ ಇಂಪಾರ್ಟೆಂಟ್ ಅಲ್ಲ. ಜೋರ್ ಬರಾಕತ್ತಿ ತಗೋ ನಡಿ. ಮಳಿ ಮಳಿ ಬರ್ಲಿಕತ್ತದ. ಇದೇನೋ ಪ್ರತೀತಿ ಐತಂತ. ಆಕ್ಚುಲಿ ದೇವಿ ಜಾತ್ರೆ ಆದಾಗ ಎಲ್ಲಾರು ಮನಿ ಎಲ್ಲಾನು ಹೆಂಗ ಕ್ಲೀನ್ ಮಾಡ್ತಾರಲ್ಲ ಹಂಗ ದೇವಿ ಫಸ್ಟ್ ಡೇ ಜಾತ್ರೆ ಒಳಗ ಯಾವ್ದ ಊರೊಳಗಾದ್ರೂನು ಫಸ್ಟ್ ಈ ತರ ಜೋರ್ ಜೋರಾಗಿ ಮಳಿ ಬರ್ತದಂತ. ಸಂದಿಗೊಂದಿ ಒಳಗಿನ ರಾಡಿನೆಲ್ಲ ಕ್ಲೀನ್ ಮಾಡಿ ಆಕಿ ಊರೊಳಗ ಅಡ್ಡಾಡಿ ಉಡಿ ತುಂಬ್ಕೋತಾಳಂತ ದೇವಿ ಅನ್ನೋದೊಂದು ಪ್ರತೀತಿ ಐತಿ. ಅಂಡ್ ಅದು ಇನ್ನವರೆಗೂ ಮಿಸ್ ಆಗಿಲ್ಲ. ಯಾವುದೇ ಐದು ವರ್ಷದ ದೇವಿಗಳು ಜಾತ್ರೆ ಆಗ್ತಾವಲ್ಲ, ಅವಾಗ ಇದೇ ತರ ಜೋರ್ ಜೋರಾಗಿನ ಮಳಿ ಬರ್ತದ.
ನಾ ಯಾಕ್ ಕಟ್ಟಿ ಮೇಲೆ ಹತ್ಲಿಲ್ಲ? ಓಡ್ದ ಓಡ್ದ ಓಡ್ದ.
ಸೊ ನಾ ಸ್ಟಾರ್ಟಿಂಗನ ಹೇಳ್ದಂಗೆ ಈ ಸಲದ ನನ್ನ ಬರ್ಡೇ ಭಾಳ ಜೋರು ಇತ್ತು ಅನ್ನಿಸ್ತದ. ಮೂರು ಮೂರು ಕೇಕ್, ಮೇ ಬಿ ನಾ ಫಸ್ಟ್ ಟೈಮ್ ಮೂರು ಮೂರು ಕೇಕ್ ಕಟ್ ಮಾಡ್ಲಿಕತ್ತೇನಿ. ಯಾವಾಗ ನಮ್ಮಿಂದ ಏನೂ ಎಕ್ಸ್ಪೆಕ್ಟೇಷನ್ ಇರಂಗಿಲ್ಲಲ್ಲ, ಅಂಥ ಟೈಮ್ ಒಳಗನ ಜಾಸ್ತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಭಾಳ ಖುಷಿ ಕೊಡ್ತಾನೆ ದೇವರು ಅನ್ನೋದು ಇವತ್ತು ನನಗೆ ಖರೆ ಅನಿಸಿತು. ಯಾಕಂದ್ರೆ ಖರೆ ಹೇಳ್ಬೇಕಂದ್ರೆ ನನಗೆ ನನ್ನ ಬರ್ಡೇ ಬಗ್ಗೆ ಈ ಸಲ ಸ್ವಲ್ಪ ಇಂಟ್ರೆಸ್ಟ್ ಆಗಿರಲಿ, ಖುಷಿ ಆಗಿರಲಿ, ಪ್ಲ್ಯಾನ್ ಆಗಿರಲಿ, ಎಕ್ಸ್ಪೆಕ್ಟೇಷನ್ ಏನೂ ಇದ್ದಿದ್ದಿಲ್ಲ. ಯಾಕಂದ್ರೆ ಆರ್ಯವರು ಬೆಂಗಳೂರೊಳಗಿದ್ರು, ತಮ್ಮ ಸಂಜೀವಿನಿ ಅವ್ರದ್ದು ಆ್ಯನಿವರ್ಸರಿ ಇತ್ತು, ತಮ್ಮಗೂ ಹುಷಾರಿರಲಿಲ್ಲ, ಆ್ಯಂಡ್ ಎಲ್ಲರೂ ಜಾತ್ರೆ ಗದ್ದಲೊಳಗಿದ್ರು. ಸೊ ಯಾರಿಗೂ ನನ್ನ ಬರ್ಡೇ ನೆನಪಾಯ್ತು ಅನ್ಸಾತಿರ್ಲಿಲ್ಲ ನನಗೆ. ಸೊ ಹಿಂಗಾಗಿ ಏನೋ ಒಂಚೂರು ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಈ ಸಲ ಬರ್ಡೇ ಒಳಗೆ. ಬಟ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರುವಂಥ ಟೈಮ್ ಒಳಗೆ ಇಷ್ಟು ಮಸ್ತಾಗಿ ಇಷ್ಟು ಗ್ರ್ಯಾಂಡಾಗಿ ಅಣ್ಣ ಒಂದು ಸೆಲೆಬ್ರೇಷನ್ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲ ನಾನು. ಹಿಂದಿನ ದಿನ ಮನೆಯೊಳಗೆ ತಮ್ಮ ಸಂಜೀವಿನಿ ಕೇಕ್ ಕಟ್ ಮಾಡಿ ಕಳಿಸಿದ್ರು. ಆ್ಯಂಡ್ ನೆಕ್ಸ್ಟ್ ಡೇ ಬರ್ಡೇ ದಿನ ಅಣ್ಣ ಇಲ್ಲಿ ಫೈರ್ ಗನ್ ಆಗಿರ್ಬೋದು, ಕ್ರ್ಯಾಕರ್ಸ್ ಆಗಿರ್ಬೋದು, ಎರಡೆರಡು ಕೇಕ್ಗಳಾಗಿರ್ಬೋದು ಮತ್ತು ಹೊಸ ಬಟ್ಟೆ, ಸೊ ಎಲ್ಲ ಥರದಿಂದನೂ ನನ್ನ ಬರ್ತಡೇನ ಕಂಪ್ಲೀಟ್ ಮಾಡ್ದೆ. ಆ್ಯಂಡ್ ಇದು ನನ್ನ ಬೆಸ್ಟ್ ಬರ್ಡೇ ಯಾಕಂತಂದ್ರೆ ನಮ್ಮೂರೊಳಗೆ ಫಸ್ಟ್ ಟೈಮ್ ನಾ ಹುಟ್ಟಿದಾಗಿಂತ್ರನೂ ನಮ್ಮ ಪಪ್ಪನ ಊರೊಳಗೆ ಫಸ್ಟ್ ಟೈಮ್ ನಾನು ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ. ಸೊ ಕೇಕ್ ಕಟಿಂಗ್ ಆಯಿತು, ಡಾನ್ಸ್ ಮಾಡೋದಾಗಿರ್ಬೋದು, ಹಾಡು ಹಾಡೋದಾಗಿರ್ಬೋದು, ಎಲ್ಲ ಥರ ಟೈಮ್ ಪಾಸ್ ಮಾಡಿದ್ವಿ. ಬಟ್ ಇಲ್ಲಿ ರಾತ್ರಿ ಆಗಿದ್ದು ಬೆಳಕಿನ ಕೊರತೆ ಇರೋದ್ರಿಂದ ಫೋಟೋಸ ವಿಡಿಯೋಸ ಅಷ್ಟು ಎಕ್ದಮ್ ಕ್ಲಾರಿಟಿಯಿಂದ ಬಂದಿಲ್ಲ. ಬಟ್ ಎಂಜಾಯ್ ಮಾತ್ರ ಭಾಳಷ್ಟನ ಮಾಡಿದ್ವು, ಭಾಳ ಕುಂದು, ಭಾಳ ಹಾಡು ಹಾಡ್ದು, ಭಾಳ ಟೈಮ್ ಪಾಸ್ ಮಾಡಿದ್ವಿ. ಬರ್ಡೇಗಳು ಪ್ರತಿ ವರ್ಷ ಬರ್ತಿರ್ತಾವೆ, ಬಟ್ ಕೆಲವು ಬರ್ತಡೇಗಳು ಕೆಲವು ಕ್ಷಣಗಳು ಭಾಳ ಮೆಮೊರೇಬಲ್ ಆಗಿ ಉಳಿತಾವ. ಅಂಥದ್ರೊಳಗೆ ಈ ಒಂದು ಬರ್ತಡೇನು ಸೇರ್ಕೋತದ ನನ್ನ ಲೈಫ್ ಒಳಗೆ. ಸೊ ಇನ್ನೂ ಜಾತ್ರೆ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸೊ ನೋಡ್ತಾ ಇರಿ ಚಾನಲ್ಗೆ ಕಂಟಿನ್ಯೂಸ್ ಆಗಿ.
ಎಂಡಿಗೆ.
ಗೊತ್ತಾಗಿತ್ತು ಇಷ್ಟನ, ಖುಷಿ ಅನ್ನೋದು ಕೇವಲ ಒಬ್ಬರಿಬ್ಬರ ಜೊತೆ ಇರೋದ್ರಿಂದ ಅಲ್ಲ, ಪೂರ್ತಿ ಒಂದು ಫ್ಯಾಮಿಲಿ ಜೊತೆ ಇರೋದ್ರಿಂದ. ಮತ್ತು ಯಾವಾಗ ಎಕ್ಸ್ಪೆಕ್ಟೇಷನ್ ಇರಂಗಿಲ್ಲಲ್ಲ ಅವಾಗ ನಮಗೇನು ಕೊಡ್ಬೇಕಂತ ಇರ್ತದಲ್ಲ, ಅದ್ರ ಹತ್ತು ಪಟ್ಟು ದೇವರು ನಮ್ಗೆ ಯಾವುದೋ ಒಂದು ವೇ ಒಳಗೆ ಕೊಟ್ಟ ಕೊಡ್ತಾನಂತ ಅನಿಸಿತ್ತು. ಇವತ್ತಿನ ಈ ಒಂದು ಖುಷಿಗೆ, ಇವತ್ತಿನ ಈ ಒಂದು ನನ್ನ ಮುಖದೊಳಗಿರೋ ಸ್ಮೈಲಿಗೆ ಪ್ರತಿ ಕ್ಷಣಕ್ಕೂ ನಾ ಕಲ್ಮೇಶನ ಸುಜಾತ ಆಗನ thank you ಹೇಳ್ತೇನೆ. ಮೇ ಬಿ ಸುಜಾತನ ಪ್ಲೇಸ್ ಒಳಗೆ ಬೇರೆ ಯಾರ ಇದ್ರೆ ಜಲಸದು ಆಗ್ತಿದ್ರೆ ಯಾರಿಗೆ ಗೊತ್ತಾ, because ತಂಗಿ ಬರ್ಡೇ ಇಷ್ಟೆಲ್ಲ ಸೆಲೆಬ್ರೇಟ್ ಮಾಡತ್ತಾರು, ನಂದು ಪ್ಲ್ಯಾನ್ ಮಾಡಿರಂಗಿಲ್ಲ ಅಷ್ಟು ಜಾಸ್ತಿ ಅಂತ ಹೇಳಿ. ಬಟ್ ಇಲ್ಲಿ ಸುಜಾತ ಒಂಚೂರು ಜಲಸ್ ಫೀಲ್ ಮಾಡ್ಲಿ, ಆಕೆ ಇಷ್ಟು ಖುಷಿ ಆಗಿದ್ಲು. ಸೊ ಇಂಥ ಒಳ್ಳೆ ಅತ್ತಿಗೆ ಸಿಕ್ಕಿದ್ದನು ನಂದು ಲಕ್ ಅಂತ ಹೇಳ್ಬೋದು, ಅದು ಇವಾಗಿನ ಕಾಲದೊಳಗೆ. So thank you very much ಕಲ್ಮೇಶಣ್ಣ, Sujatha, Ravi, Radhika and everyone and ತಮ್ಮ ಆ್ಯಂಡ್ ಸಂಜೀವಿನಿ.